ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬೆಳಗ್ಗೆ ಆರ್ಡರ್ ಮಾಡಿದ್ವಿ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ, ಬಂದಿದೆ ಫ್ಲಿಪ್ಕಾರ್ಟಿಂದ. ಬನಾನ. ಅಯ್ಯೋ, ಏನು ಈಗ ಕಾಯಿ ತತ್ಕೊಟ್ಟವ್ರೆ, ಹಣ್ಣೇ ಆಗಿಲ್ಲ.
ಅನ್ನ ಆಗುತ್ತೆ.
ಕೊಡ್ಬಿಲಿ. ಇದೊಂದು ಬನಾನ. ಇದು ಎರಡು ಥರ ಬನಾನ ಮಾಡಿದ್ದ.
ಹ್ಞೂ.
ಇವು ನಾಲ್ಕೆ. ಇವು ಸ್ವಲ್ಪ ಹಣ್ಣು ಆಗ್ಬೇಕು ನಾಳೆ. ಬಾಕ್ಸ್ ಪ್ಯಾಕಿಂಗ್ ಮಾತ್ರ ಚೆನ್ನಾಗಿದೆ ಫ್ಲಿಪ್ಕಾರ್ಟಲ್ಲಿ. ಆಮೇಲೆ ನೆಕ್ಸ್ಟ್ ಶಾವಿಗೆ, ಅನಿಲ್ ಶಾವಿಗೆ 160 ಗ್ರಾಮ್ ಅಷ್ಟೇ, 180 ಗ್ರಾಮು. ಆಮೇಲೆ ಗುಡ್ ಲೈಫ್ ಹಾಲು. ಇಷ್ಟೇ, ಬನಾನ, ಶಾವಿಗೆ, ಹಾಲು. ಬೆಳಗ್ಗೆ ತರಿಸಿದ್ವಿ ಫ್ರೆಂಡ್ಸ್. ಇವಾಗ ತಿಂಡಿ ಮಾಡ್ಕೊಂಡು ತಿನ್ಬೇಕು, ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ. ಇದು ಜ್ಯೂಸಿಗೆ ಹಾಲು ಖಾಲಿಯಾಗಿತ್ತು, ಜ್ಯೂಸ್ ಮಾಡೋಕ್ಕೆ ಅದಕ್ಕೆ ಹಾಲು ತರಿಸಿದ್ವಿ. ಬನಾನಾನೇ ಇರಲಿಲ್ಲ ಜ್ಯೂಸಿಗೆ, ಬನಾನ. ಇವಾಗ ಜ್ಯೂಸ್ ಮಾಡ್ಕೊಂಡು ಕುಡಿದು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳಕ್ಕೆ ಎಲ್ಲ ಕಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಿಮ್ಮನೇಲಿ ಏನು ತಿಂಡಿ ಅಂತ ಹೇಳಿ. ನೋಡಿ friends, dry fruits juice ready ಆಯಿತು. ಏನು ಇವತ್ತು ಇಷ್ಟೊಂದು ಗಟ್ಟಿ ಐತೆ, ನೀರು ಬಿಡ್ಲಿಲ್ವಾ? Dry fruit juice ready. ಸರಿ ಮುದ್ದು, ನೀನು ಕುಡಿಯಪ್ಪ. ಯಾಕಪ್ಪ ಮಿಕ್ಸ್ ಮಾಡೋದಲ್ಲ, ನೀನು ಕುಡಿಯಪ್ಪ. ಜ್ಯೂಸ್ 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 ಯಾರಿಗೆ ಬೇಕು? ನಿನ್ನ ಮಗಳಿಗೆ ಹೆಂಗೆ ಕುಡಿಸ್ತೀಯಾ? ಹಾಂ,
ಇರು ಇರು ಇರು.
ಇವತ್ತು ಫುಲ್ ಗಟ್ಟಿ ಆಗ್ಬಿಟ್ಟೈತೆ, ನೀರೇನು ಹಾಕಿಲ್ಲ ಸಾಹೇಬ್ರು.
ನೀರು ಯಾಕೆ ಹಾಕೋಣ? ಡೈಲಿ ನೀರೇನು ಹಾಕಲ್ಲ.
ಹಾಲಲ್ಲಿಯಾ? ಇವತ್ತು ಎರಡು ಬಾಳೆಹಣ್ಣು ಹಾಕ್ತಾ, ಅದಕ್ಕೆ ಗಟ್ಟಿಯಾಗಿರೋದು ಫುಲ್ಲು. ಗಿಣ್ಣು ಥರ ಕಾಣಿಸ್ತೈತೆ, ಬಟ್ ಚೆನ್ನಾಗೈತೆ, ಜ್ಯೂಸ್ ಚೆನ್ನಾಗೈತೆ. ವಾಲ್ನಟ್ ತರಿಸ್ಬೇಕು, ಖಾಲಿ ಐತೆ. ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ ಶಾವಿಗೆ ಉಪ್ಪಿಟ್ಟಿಗೆ.
ಇದು.
ಓಕೆ ಫ್ರೆಂಡ್ಸ್, ಇದೊಂದು ಕುಡಿದ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ.
ಹ್ಞೂ.
ರೈಸ್, ನಿಂಗೆ ಗೋಡಂಬಿ ಬೇಕಾ? ಗೋಡಂಬಿಗೆ ಏನಂತೀಯ? ಗೋಡಂಬಿ ಬೇಕಾ? ಕಣ್ ಬಿಡಂಗಿಲ್ಲ. ಗೋಡಂಬಿ ಬೇಕಾ? ಹಂಗೆ ಇರಬೇಕು, ಹಂಗೆ ಇರಬೇಕು. Open your eyes, ತಗೊಳ್ಳಿ.
ಹ್ಞೂ. ಸರಿ.
ಏ ಗೋಡಂಬಿ ಬಂತ, ಬಿತ್ತು ಬಂತಾ, ಖುಷಿ ಆಯ್ತಾ? ಹಾಂ ತಿನ್ನು. ಕಟ್ ಮಾಡಿದ್ನಲ್ಲ, ಕಣ್ಣು ರೀತೈತಿ.
ನೀರ್ ಕುದಿಬೇಕಾ?
ಹ್ಞೂ, ಸ್ವಲ್ಪ ನೀರು ಬಿಸಿ ಆಗಬೇಕು, ನೀರು ಕಾಯಿ ಫುಲ್ ಒಂದು ಸ್ವಲ್ಪ ಬಿಸಿ ಆಗಬೇಕು.
ಬಿಸಿ ಆಗ್ಬೇಕಾ ಕುದಿಬೇಕಾ? ಕುದಿಬೇಕಾ ಬಿಸಿ ಆಗ್ಬೇಕಾ?
ಕುದಿಯೋದು ಕುದಿಬೇಕು. ಅದು ಸ್ವಲ್ಪ ಉಪ್ಪಾಕಿ ಒಂದು ಸ್ಪೂನ್ ಎಣ್ಣೆ ಬಿಡಿ, ಇಲ್ಲ ಅಂಟ್ಕೊಳಲ್ಲ ಅದು ಶಾವಿಗೆದು.
ಬೈ.
ಅಷ್ಟರೊಳಗಡೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಬರ್ತೀನಿ. ಕಣ್ಣುರಿತೈತಿ, ಈರುಳ್ಳಿ ಕಟ್ ಮಾಡಿದ್ನಲ್ಲ. ಕಣ್ಣುರಿ ಕಣ್ಣುರಿ ಕಣ್ಣುರಿ.
ಎಷ್ಟು ಒಂದ್ ಸ್ಪೂನ್ ಹಾಕ್ಲಾ ಉಪ್ಪು?
ಏನ? ಹ್ಞೂ, ಉಪ್ಪು ಸ್ವಲ್ಪ ರುಚಿಗೆ ಹಾಕೋದು. ಇವಾಗಲೇ ಹಿಡಿಬೇಕು, ಇವಾಗಲೇ ಶಾವಿಗೆಲ್ಲ ಉಪ್ಪು ಹಿಡಿದ್ರೇ.
ಅಲ್ಲ, ಒಂದ್ ಸ್ಪೂನ್ ಹಾಕ್ಲಾ?
ಹ್ಞೂ, ಒಂದು ಸ್ಪೂನ್ ಹಾಕು, ಇನ್ನೂ ಸ್ವಲ್ಪ ಹಾಕು. ಹ್ಞೂ ಸಾಕು. ಶಾವಿಗೆ ಅದೇ ಬೇಯಿಸ್ಕೊಳಕ್ಕೆ ನೀರಿಟ್ಟಿದ್ದೀವಿ ಫ್ರೆಂಡ್ಸ್. ಒಂದು ಸ್ವಲ್ಪ ಅದಕ್ಕೆ ಇವಾಗಲೇ ಉಪ್ಪು ಹಾಕಿದ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಆಮೇಲೆ ಅದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಬಿಟ್ಟರೆ ಅದು ಅಂಟಲ್ಲ. ಇವಾಗ ಸೋಸ್ಕತ್ತೀವಲ್ಲ, ಅದು ಅಂಟಲ್ಲ. ಸೊ ಒಂದು ಸ್ಪೂನಷ್ಟು ಎಣ್ಣೆ ಹಾಕು.
ಈಗ ಎಣ್ಣೆ ಬಿಡ್ಬೇಕಾ?
ಓಕೆ ಫ್ರೆಂಡ್ಸ್, ಕಣ್ಣುರಿತಾ ಇದೆ, ಈರುಳ್ಳಿ ಕಟ್ ಮಾಡ್ತಿದ್ದೀನಿ. ಎಲ್ಲ ಕಟ್ ಮಾಡಾದ್ಮೇಲೆ ಸಿಗ್ತೀನಿ. ಏನಿಲ್ಲ, ಇದು ಹಾಕಿದ್ಯಾ?
ಏನು?
ಆಯಿಲ್ಲ, ಆಯಿಲು ಉಪ್ಪು
ಹ್ಮ್. ಹ್ಮ್.
ಮಿಕ್ಸ್ ಮಾಡ್ಬೇಕಿದನ್ನ. I go back ಸರಿ, ದೂರ ಬಿಸಿದು ಕಣಪ್ಪ, ಕೈ ಸುಟ್ರೆ. ಫ್ರೆಂಡ್ಸ್, ಈ ಥರ ಸೋಸ್ತವ್ರೆ. ಇದರಲ್ಲಿ ಯಾವುದು ಇದು ಬಜ್ಜಿ ಎಲ್ಲ ಮಾಡ್ತೀವಲ್ಲ ಜಾಲರಿ, ಅದರಲ್ಲಿ ಸೋಸ್ಬಿಟ್ಟು ಒಂದು ತಟ್ಟೆಗೆ ಹಾಕತ್ತಾ ಇದೀವಿ. ಅಷ್ಟರೊಳಗಡೆ ಒಗ್ಗರಣೆ ಹಾಕೋಣ ಬನ್ನಿ ಫ್ರೆಂಡ್ಸ್. ಇಷ್ಟು ಒಗ್ಗರಣೆ ಹಾಕೋಕ್ಕೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಅಲ್ಲಿ ನೋಡಿ, ಒಗ್ಗರಣೆ ಹಾಕ್ತಾ ಇದ್ದೀನಿ. ಬನ್ನಿ ಒಗ್ಗರಣೆ ಹಾಕೋಣ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಹಾಕಿದ್ದೀನಿ, ಒಗ್ಗರಣೆ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಆಗಿದೆ. ಇವಾಗ ಇದು ಸ್ವಲ್ಪ ಅವಾಗ ಸ್ವಲ್ಪ ಶಾವಿಗೆಗೆ ಉಪ್ಪು ಹಾಕ್ಕೊಂಡಿದ್ದೀನಿ, ಇವಾಗ ಲೈಟಾಗಿ ಉಪ್ಪು ಹಾಕ್ತೀನಿ. ಮತ್ತು ಅರಿಶಿನ ಪುಡಿ ಖಾಲಿ ಆಗಿಬಿಟ್ಟಿದೆ, ಹಂಗೆ ಮಾಡಬೇಕು. ಅರ್ಧ ನಿಂಬೆಹಣ್ಣು. ನಿಂಬೆಹಣ್ಣು ಹಾಕಿ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಪರ್ಸ್ನಲಿ. ಹುಳಿ ಹುಳಿ ಇದ್ದರೆ ನಿಂಬೆಹಣ್ಣು. ಇದಕ್ಕೆಲ್ಲ ಹುಳಿ ಹುಳಿ, ಚಿತ್ರಾನ್ನಕ್ಕೆ ಈ ಥರ ಶಾವಿಗೆ ಉಪ್ಪಿಟ್ಟಿಗೆ ಎಲ್ಲ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಎಲ್ಲ ಹಂಗೆ ಹಾಕಿ ಮಿಕ್ಸ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಹಾಗೆ ರೆಡಿಯಾಗಿದೆ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಒಂದು ಕಡೆಯಿಂದ ಸರ್ವ್ ಮಾಡ್ಕೋಬೇಕು. ಬನ್ನಿ, ನಮ್ಮ ಮನೇಲಿ ಕೊಡ್ತೀನಿ ಟೇಸ್ಟ್ ಏನು. ಓಕೆ ಫ್ರೆಂಡ್ಸ್, ರೆಡಿಯಾಗಿದೆ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಕೊತ್ತಂಬರಿ ಉದುರಿಸಿದ್ದೀನಿ ಸೈಡಲ್ಲಿ, ಹಂಗೆ ತೊಗೋಬೇಕಷ್ಟೆ. ಇವಾಗ ನಮ್ಮ ಮನೇಲಿ ಕೊಡ್ತೀನಿ, ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ಶಾವಿಗೆ ಉಪ್ಪಿಟ್ಟು ರೆಡಿ. ಪಾಪ ಶಾವಿಗೆ ಉಪ್ಪಿಟ್ಟು ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳಿ.
ಚೆನ್ನಾಯ್ತಾ? ಉಪ್ಪೇನಾದ್ರು ಹಾಕ್ಬೇಕಾ?
ಎಲ್ಲ ಕರೆಕ್ಟ್ ಆಯ್ತು.
ಚೆನ್ನಾಯ್ತಾ?
ಹ್ಞೂ,
ಕಾಯಿ ತುರಿದಿರ್ ಕಾಯಿ ತುರಿ ಹಾಕಿ ಚೆನ್ನಾಗಿರೋದಲ್ಲ. ಹುಳಿ
ಚೆನ್ನಾಗಿ ಕರೆಕ್ಟ್ ಆಯ್ತು.
ಓಕೆ ಫ್ರೆಂಡ್ಸ್, ತಿನ್ನೋಣ ಬನ್ನಿ. ನನ್ನ ಮಗಳಿಗೂ ಐತೆ, ಅವಳು ನೋಡಿ ಇಲ್ಲಿ ಕೂತ್ಕೊಂಡು ಆಟ ಆಡ್ತಾವಳೆ ತಿನ್ನು ಅಂದರೆ. ಓಕೆ ಫ್ರೆಂಡ್ಸ್, ನಾನು ತಿಂತೀನಿ, ತಿಂದಾದ್ಮೇಲೆ ಸಿಗ್ತೀನಿ. ಎಲ್ಲಿದ್ಯಾ? ಅಜ್ಜಿ ಮನೆಗೆ ಹೋದಾ? ಯಾವಾಗ ಹೋದೆ?
ಗದ್ದೆ.
ಸರಿ, ಅಜ್ಜಿ ಮನೆಗೆ ಹೋದಾ? ಅಜ್ಜಿ ಮನೆಗೆ ಯಾವಾಗ ಹೋದೆ? ಈಗ ಹೋದಾ? ಹೌದಾ? ಸೊಪ್ಪು ನೋಡಿ ತುಂಬ ಚೆನ್ನಾಗಿದೆ, ಹೊಲದಿಂದ ಕಿತ್ಕೊಬಂದಿರೋದು ನಮ್ಮ ಅತ್ತೆ. ಇದಕ್ಕೆ ಮೊಳಕೆ ಕಾಳು ಹಾಕ್ಬಿಟ್ಟು ಒಂದು ಸಾರು ಮಾಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು, full green greenery, full fresh ಆಗಿದೆ ಸೊಪ್ಪು ನೋಡಿ, ತುಂಬ ಚೆನ್ನಾಗಿದೆ. ಓಕೆ ಬನ್ನಿ, ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಸಾಂಬಾರು ಮಾಡೋಣ, ಸೊಪ್ಪಿನ ಸಾರು ಅನ್ನ. ಸರಿ ಕುತ್ಕ ಇದ್ರೊಳಗೆ ಕುತ್ಕ, ಕಡೆ ಈ ಕಡೆ ಎತ್ತು ಕರೆಕ್ಟಾಗಿ.
ಓಕೆ, ಸಿಟ್ ಮಾಡು. ಸಿಟ್ಟ.
ಅಲ್ಲಲ್ಲ, ಅದಿಟ್ಕ ನೀಟಾಗಿ.
ಹ್ಞೂ, ಅಷ್ಟೇ. ಆಯ್ತಲಾ?
ಹಾಂ, ಎತ್ತಕ್ಕಾಗತ್ತಾ?
ಬಿಡು, ನಿನ್ ಕೈ ಎತ್ತು. ಸರಿ.
ಸರಿ ಕೈ ತಕ್ಕ. ರೆಡಿ ಮಾಡ್ತಾ ಇದೀಯಾ? ಪಾವ ಏನು ಮಾಡೈತೆ? ಏನೋ ಮಾಡಿತಾ? ಅದಕ್ಕೆ ನೀನು ಸ್ಕೇಟಿಂಗ್ ರಿಪೇರಿ ಮಾಡ್ತಾಯಿದ್ಯಾ? ರಿಪೇರಿ ಮಾಡೋದು ಹೆಂಗೆ ರಿಪೇರಿ ಮಾಡ್ತೀಯಾ? ಏನಾಯ್ತಪ್ಪ ಪ್ರಾಬ್ಲಮ್ಮು? ಹಾಂ, ರಿಪೇರಿ ಮಾಡು ಮಾಡು. ಏನು ಬಗ್ ನೋಡ್ತಾ ಇದೀಯಾ? ಏನು ಬಗ್ ನೋಡಿದೆ? ರಿಪೇರಿ ಮಾಡಾಯ್ತಾ? ಚೆನ್ನಾಯ್ತಾ? ಚೆನ್ನಾಗಿಲ್ವಾ? ಇನ್ನು ರೆಡಿ ಮಾಡಬೇಕಾ? ಹೌದಾ? ಓಕೆ ಓಕೆ ಓಕೆ, ರೆಡಿ ಮಾಡ್ಕೊಳ್ಳಿ ನೀವು. ನಾನು ಸೊಪ್ಪು ಕಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಸೊಪ್ಪೆಲ್ಲ ಸೋಸ್ಬಿಟ್ಟು ಸೊಪ್ಪ ಕಟ್ ಮಾಡ್ತಿದ್ದೀನಿ. ಸೊಪ್ಪೆಲ್ಲ ಕಟ್ ಮಾಡಾಯ್ತು, ಖಾರಕ್ಕೆ ಹಾಕೋಬೇಕು. ಯಾಕೋ ಭಾರಿ ಸ್ಟ್ರೈನ್ ಅನ್ನಿಸ್ತಾ ಇದೆ, ಯಾವುದಕ್ಕೂ ಮೂಡ್ ಬರ್ತಿಲ್ಲ. ಮೋಡ ಬೇರೆ ಆಗೈತೆ, ಚಳಿ ಚಳಿ ಆಯ್ತೈತೆ, ಯಾಕೋ ಗೊತ್ತಿಲ್ಲ. ಲೈಟಾಗಿ ಹೊಟ್ಟೆನೂ ನೋವ್ತೈತೆ, ಯಾಕೆ ಅಂತಲೂ ಗೊತ್ತಾಗ್ತಿಲ್ಲ. ಅಲ್ಲ, ರೆಡ್ ಕಲರ್. ಸಾಂಬಾರು ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ವಾಶ್ ಮಾಡಬೇಕು. ಅಯ್ಯೋ ಎಷ್ಟು ಕೆಲಸ ಇದೆ, ಮನೆ ಒರೆಸ್ಬೇಕು. ಅಮ್ಮ, ಇದ್ರ ಮಧ್ಯೆ ನನ್ನ ಮಗಳು ನೋಡ್ಕೋಬೇಕು ನಾನು.
ಓಕೆ ನೋಡಿ, ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಖಾರಕ್ಕೆ ಹಾಕೋಬೇಕು. ಬಟ್ ತಲೆ ಬೇರೆ ನೋವ್ತೈತೆ. ಈ ತಲೆನೋವಿಗೆ ಕಣ್ಣು ಸ್ವಲ್ಪ ಲೈಟಾಗಿ ನೋಯ್ತಾವೆ, ಯಾಕೆ ಅಂತ ಗೊತ್ತಿಲ್ಲ. ಮಲ್ಕೋಬೇಕು ಅಂತ ಅನ್ನಿಸ್ತೈತೆ, ಆದರೆ ಮಲ್ಕೊಳಕ್ಕಾಗಲ್ಲ, ಕೆಲಸ ಮಾಡಬೇಕು. ಬನಾನಾ ಅದು ಹಣ್ಣಾಗಿಲ್ಲ, ಬೆಳಗ್ಗೆ ಸ್ವಲ್ಪ ಕಾಯಿ ಕೊಟ್ಟವ್ರೆ, ಹಂಗೆ ಇಡು. ಓಕೆ ಫ್ರೆಂಡ್ಸ್, ಕುತ್ಕೊಂಡ್ರೆ ಆಗಲ್ಲ. ತಿನ್ನಲಿಲ್ಲ ಅಂದರೆ ಮಗಳೇ ಹೊಡಿತೀನಿ. ನನ್ನ ಮಗಳು ಬನಾನ ತಿಂತೀನಿ ಅಂತ ಸುಲಿತಾಳೆ ಫ್ರೆಂಡ್ಸ್, ತಿನ್ನಲ್ಲ ಇದೆಲ್ಲ ಸುಮ್ಮನೆ ಸುಲ್ಬಿಟ್ಟು ಸುಲ್ಬಿಟ್ಟು ಹಾಳು ಮಾಡ್ತಾಳೆ. ಇವಾಗ ನೋಡಿ ಬೇಕಾದ್ರೆ ತೋರಿಸ್ತೀನಿ, ಸುಲ್ಬಿಟ್ಟು ನನ್ನ ಕೈಲಿ ಕೊಟ್ಬಿಟ್ಟು ಹೋಯ್ತಾಳೆ, ಇರಿ ತೋರಿಸ್ತೀನಿ. ಹಾಂ, ವೇಸ್ಟ್ ಮಾಡಲ್ವಾ? ಸೊ ಸ್ವಲ್ಪ ಸುಲ್ಕೊಂಡು ಸುಲ್ಕೊಂಡು ತಿನ್ನು ತಿನ್ನು ಫಸ್ಟ್ ಅದನ್ನು ಹೀಟ್ ಮಾಡು. ಫುಲ್ ತಿನ್ನಬೇಕು ಆಯಿತಾ? ಜಾಸ್ತಿ ಜಾಸ್ತಿ ಕಚ್ಕ, ಏನು ಒಂದೇ ಒಂಚೂರು ಇಳಿ ಮರಿ ಕುರುಕ್ತಂಗೆ ಕುರುಕ್ತೀಯಾ? ಇಲ್ದಿರೋ ಕಿತಾಪತಿ ಎಲ್ಲ ಮಾಡಬೇಡ, ಫಸ್ಟ್ ತಿನ್ನು ಸಾಕಷ್ಟೇ, ಅದನ್ನು ಖಾಲಿ ಮಾಡು. ಇದನ್ನ ಹಂಗೆ ಸುಲಿಬೇಡ, ಡರ್ಟಿ ಆಗುತ್ತೆ ಬಿಡು, ಬಿದ್ದೋಗುತ್ತೆ. ಫಸ್ಟ್ ಇದನ್ನು ತಿನ್ನು. ಏಕೆ ಹೋಗಿ ರೂಮಲ್ಲಿ ಆಟ ಆಡ್, ನಾನು ಕೆಲಸ ಮಾಡ್ತೀನಿ. ಗೋ ಇನ್ಸೈಡ್, ಹೋಗು ಒಳಗಡೆ ಹೋಗು. ಓಕೆ ಫ್ರೆಂಡ್ಸ್, ಖಾರಕ್ಕೆಲ್ಲ ಹಾಕತ್ತೀನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಇಲ್ಲಿ ಓಪನ್ ಮಾಡೋರು ತೋರಿಸ್ತಾ ಇದ್ದೀನಿ. ಇದು ನಮ್ಮದು ಸ್ನ್ಯಾಕ್ಸ್ ಬುಟ್ಟಿ, ಇದ್ರೊಳಗಡೆ ತಿನ್ನೋ ಐಟಮ್ಸ್ನೆಲ್ಲ ಇಡ್ತೀವಿ. ಇವಾಗ ಬನಾನಾ ಸ್ವಲ್ಪ ಸ್ನ್ಯಾಕ್ಸ್ ಇದೆ. ಇವಾಗ ಹಿಂಗೆ ಕ್ಲೋಸ್ ಮಾಡೋದು, ಆ ಕಡೆ ಈ ಕಡೆ ಇದು ಇದೆ ನೋಡಿ, ಹಿಂಗೆ ಇಟ್ಕೊಬೋದು. ಚೆನ್ನಾಗಿದೆ ಅಲ್ಲ ಕ್ಯಾರಿ ಬ್ಯಾಗು. ಇದ್ರೊಳಗೆ ನಾವು ತಿನ್ನೋ ಐಟಮ್ಸ್ ಎಲ್ಲ ಇಟ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡ್ತೀವಿ. ಚೆನ್ನಾಗಿರುತ್ತೆ, ಏನೂ ಹೋಗಲ್ಲ. ಬೇಕು ಅಂದಾಗ ಇದನ್ನು ಎತ್ಕೊಬಂದರೆ ಇದ್ರೊಳಗೆ ಏನೇನು ಇಟ್ಟಿರ್ತೀವಿ ಎಲ್ಲ ಸಿಗುತ್ತೆ. ಚೆನ್ನಾಗಿದೆಯಲ್ಲ, ನಿಮಗೂ ಇಷ್ಟ ಆಯಿತಾ? ಎತ್ತು ಮಗಳೇ ನೋಡಿ, ನನ್ನ ಮಗಳು ಹಿಂಗೆ ಎತ್ಕೊಬತ್ತಾಳೆ ರೂಮಿಂದ. ತಗೊಂಡೋಗಿ ಇಟ್ಬಿಟ್ಟು ಬಾ ಮದ್ದು. ನೋಡಿ ಅಲ್ಲಿ ಕಂಪ್ಯೂಟರ್ ಟೇಬಲ್ ಮೇಲೆ ಇಡ್ತಾಳೆ ಎತ್ಬಿಟ್ಟು. ಅಲ್ಲಲ್ಲ, ನಿನ್ನ ಚೇರ್ ಮೇಕೆ ಇಡು ಮದ್ದು, ಬಾಧ ಐತೆ, ಇಡು, ನಿನ್ನ ಚೇರ್ ಮೇಕೆ ಇಡು. ಅಂಬ ನಾನು ಕ್ಲೀನ್ ಮಾಡ್ಕೊತೀನಿ. ಹಿಂಗೆ ಇಟ್ಬಿಟ್ಟು ಬರ್ತಾಳೆ. ಮತ್ತೆ ಏನಾದ್ರು ಬೇಕು ಅದ್ರಲ್ಲಿ ತಿನ್ನೋದು ಅಂತಾರೆ ಅದನ್ನು ತಗೊಬತ್ತಾಳೆ. ಓಕೆ ಫ್ರೆಂಡ್ಸ್, ಖಾರ ಹಾಕಿ ರೆಡಿ ಮಾಡ್ಕೊತೀನಿ. ನನ್ನ ಮಗಳು ನೋಡಿ ಫ್ರೆಂಡ್ಸ್, ಸ್ಲಿಪ್ಪರೆಲ್ಲ ತಂದು ಎಲ್ಲಿ ಬಿಟ್ಟವಳೆ, ಮನೆ ಯಾವ ಅವತಾರ ಮಾಡವಳೆ ಇಲ್ಲಿ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಅಯ್ಯೋ ನನ್ನ ಮಗಳು ಕತೆ ಆಯ್ತಲ್ಲ. ಸ್ಲಿಪ್ಪರು ನೋಡಿ ಅಲ್ಲಿಂದ ತಂದ್ಬಿಟ್ಟು ಇಲ್ಲಿಗೆ ಬಿಟ್ಟವಳೆ. ಏನು ಸರಿ ನಿನ್ ಕತೆ, ಏನು ಚೀ ಬೀಳ್ತೀಯ ಕಣ್ಮದ್ದು? ತಗೊಂಡೋಗಿ ಅಲ್ಲಿಗೆ ಇಟ್ಬರೋಗು ಸ್ಲಿಪ್ಪರ್ ಎಲ್ಲಿತ್ತು ಅಲ್ಲಿಗೆ ಗೋ ಹಾಕ್ಯಾ, ಎರಡಕ್ಕೆ ಹಾಕ್ಯಾ. ಏಯ್ ನೋಡು ಮತ್ತು ನೀನು ಎಷ್ಟು ಇರ್ಬೇಡ ಫ್ರೆಂಡ್ಸ್ ಇವಳಿಗೆ ನೋಡಿ. ಓಕೆ ಫ್ರೆಂಡ್ಸ್, ಇವಳ ಜೊತೆ ಆಟ ಆಡಿದ್ರೆ ನಾನು ಇವತ್ತು ಮನೆ ಕೆಲಸ ಮಾಡಲ್ಲ. ಏನೇ ಬೀಳ್ತಿ ಕಣೆ, ಮನೇಲಿ ಹಾಕಿ ಓಡಾಡ್ಬಾರ್ದು, ಹೋಗು ಬೈ ಕಡಿಕೆ. ಅಯ್ಯೋ ಕಾಟ ಆಗಲ್ಲ ನನಗೆ. ಓಕೆ ಫ್ರೆಂಡ್ಸ್, ಇರಿ, ಆಮೇಲೆ ಸಿಗ್ತೀನಿ. ಇಲ್ಲಿ ಸ್ವಲ್ಪ ಕಲ್ಮೆ ಕೂರಿಸ್ಕೊಂಡು ಸೊಪ್ಪೆಲ್ಲ ತೊಳೆದು ಕುಯ್ದು ಹಾಕಿದ್ದೀನಿ. ಖಾರ ರೆಡಿಯಾಗಿದೆ, ಒಗ್ಗರಣೆಗೆ ಈರುಳ್ಳಿ ರೆಡಿಯಾಗಿದೆ, ಟೊಮೊಟೊ ರೆಡಿಯಾಗಿದೆ. ಈ ಖಾರ ರುಬ್ಕೊಂಡು ಒಗ್ಗರಣೆ ಹಾಕಿ ಸಾಂಬಾರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸಾಂಬಾರು ರೆಡಿ ಆಯಿತು, ಸೊಪ್ಪಿನ ಸಾರು. ಇನ್ನು ವಿಷಲ್ ಹಾಕ್ಸಿ, ಒಂದು ವಿಷಲ್ ಹಾಕ್ಸಿದ್ರೆ ಮುಗೀತು. ನೋಡಿ, ನನ್ನ ಮಗಳು ಟೇಸ್ಟ್ ನೋಡ್ತಾಳಂತೆ. ಹಾಂ, ಟೇಸ್ಟ್ ನೋಡು, ಚೆನ್ನಾಯ್ತಾ? ಏನಾಯ್ತೆ? ಉಪ್ಪು ಹಾಕ್ಬೇಕಾ ಬೇಡವಾ? ಮತ್ತೆ ಸೆಪ್ಪೆ ಆಯ್ತಾ? ಇನ್ನೊಂದ್ಸಲ ನೋಡು ಕರೆಕ್ಟಾಗಿಪ್ಪ, ನೋಡು. ಸೆಪ್ಪೆ ಆಯ್ತಾ? ಉಪ್ಪು ಹಾಕ್ಲ ಹಂಗಾರೆ ಒಂಚೂರು? ಓಕೆ ಫ್ರೆಂಡ್ಸ್, ಉಪ್ಪು ಹಾಕ್ಬೇಕಂತೆ. ಈ ಬೇಳೆ ಇಟ್ಟಿತ್ತಾನೆ ಹುಳಗಳ ಥರ ಆಗ್ಬಿಡವೆ, ಹುಳಗಳ ಥರ ಆಗ್ಬಿಟ್ಟವೆ. ಅದೇ ಒಂಥರ ಇದಾಗಿರುತ್ತಲ್ಲ, ಗಟ್ಟಿ ಗಟ್ಟಿ ಥರ ಹಂಗಾಗ್ಬಿಟ್ಟೈತೆ. ಇವಾಗ ಅದಕ್ಕೆ ಪ್ಲೇಟಿಗೆ ಹಾಕಿ ಒಂದು ಸ್ವಲ್ಪ ಒಣಗಿಸಿಡ್ತಾಯಿದ್ದೀನಿ. ಇವಾಗ ಏನಪ್ಪ ಎಷ್ಟು ಇಟ್ಕೊಂಡ್ರೂ ಬೇಳೆಗಳೇ ಇರಲ್ಲ, ಕಾಳುಗಳೇ ಇರಲ್ಲ, ಎಲ್ಲ ಉಳ್ತೋಗ್ಬಿಡುತ್ತೆ. ಇದಕ್ಕೆ ಏನು ಟಿಪ್ಸು ಏನು ಐಡಿಯಾ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಏನಾದ್ರು ಒಂದು ಹುಡುಕ್ಬೇಕು. ಹಿಂಗೆ ಇಟ್ಟಿತ್ತಲ್ಲೇ ಬೇಳೆಗಳೆಲ್ಲ ಉಳ್ತೋಗ್ತಿದೆ. ಏನಾದ್ರು ಐಡಿಯಾಗಳಿದ್ರೆ ಹೇಳಿ ಫ್ರೆಂಡ್ಸ್. ಮನೆಯಲ್ಲೇ ಈ ಥರ ಇದೆ ಫುಲ್ ಎಲ್ಲ. ಮನೆ ಕ್ಲೀನ್ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲ ಮನೆ ಒರೆಸೋಣ. ನೋಡಿ, ನನ್ನ ಮಗಳು ಕಸ ಗುಡ್ಸೋಕೆ ಹೋಯ್ತಾವಳೆ. ಮನೆ ಕ್ಲೀನ್ ಮಾಡೋಣ ಅಂದ ತಕ್ಷಣ ಕಸ ಗುಡ್ಸೋಕೆ ಹೋಯ್ತಾಳೆ. ಹೆಲ್ಪ್ ಮಾಡ್ತಾಳೆ ಫ್ರೆಂಡ್ಸ್ ನನ್ನ ಮಗಳು. ನಿಮ್ಮ ಮನೆಗಳಲ್ಲೂ ಮಕ್ಕಳು ಹೆಲ್ಪ್ ಮಾಡ್ತಾರಾ? ನೋಡಿ, ಕಸ ಗುಡಿಸ್ತವಳೆ. ಓಕೆ, ಕಸ ಗುಡಿಸ್ಬಿಟ್ಟು ನೀಟಾಗೆಲ್ಲ ಎತ್ತಾಕಪ್ಪ, ಓಕೆನಾ? ನಾನು ಮನೆ ಒರೆಸ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಮಗಳು ಕಸ ಗುಡಿಸ್ತಾಳೆ, ನಾನು ಮನೆ ಒರೆಸ್ತೀನಿ. ಮನೆ ಒರೆಸಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸೊಪ್ಪಿನ ಸಾಂಬಾರು ಅನ್ನ ರೆಡಿ ಇದೆ, ಊಟ ಮಾಡಬೇಕು. ನನ್ನ ಮಗಳನ್ನೂ ಊಟ ಕರಿತಾ ಇದ್ದೀನಿ, ಅವಳು ಬರ್ತಾ ಇಲ್ಲ. ಬಾ ಮುದ್ದು, ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ಮೇಲೆ ಸಿಗ್ತೀನಿ ನಿಮಗೆ. ದಿಲ್ ಪಸಂದ್ ನೋಡಿ ಫ್ರೆಂಡ್ಸ್, ದಿಲ್ ಪಸಂದ್ ತಿಂತಿದ್ದೀನಿ.
ತಿನ್ನಲ್ವಾ?
ಹಾಂ.
ಸರಿ, ತಿನ್ನಲ್ವಾ?
ಸಂಜೆ ಆಯಿತು ಫ್ರೆಂಡ್ಸ್, ಮಲಗಿದ್ದು ಸ್ನಾನ ಮಾಡ್ಕೊಂಡು ನಿದ್ದೆ ಬಂತು.
ಹ್ಞೂ.
ಎದ್ದು ಎಲ್ಲರೂ ದಿಲ್ ಪಸಂದ್ ತಿಂತಿದ್ದೀವಿ. ಓಕೆ ಫ್ರೆಂಡ್ಸ್,
ತಿನ್ನು.
ಈ ವ್ಲಾಗ್ನ ಇಲ್ಲಿವರೆಗೂ ಯಾರು ನೋಡಿದ್ರು ಅವ್ರಿಗೆಲ್ಲ ತುಂಬ thanks. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಿಡು.
ಹಂಗೆ
ಅದು ದಿಲ್ ಪಸಂದ್.
ವಿಡಿಯೋ ನೋಡ್ತೀರಲ್ಲ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಅದು ದಿಲ್ ಪಸಂದ್.
ಓಕೆ ಫ್ರೆಂಡ್ಸ್, ದಿಲ್ ಪಸಂದ್ ತಿಂತಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಫ್ರೆಂಡ್ಸ್, ಬಾಯ್.
ಫ್ರೂಟ್ಸ್ ಫ್ರೂಟ್ಸ್.